ವೀಕ್ಷಕರೇ, ಇನ್ಮುಂದೆ ನೀವು ರಾಷ್ಟ್ರೀಯ ಹೆದ್ದಾರಿ ಅಥವಾ ಎಕ್ಸ್ಪ್ರೆಸ್ ವೇನಲ್ಲಿ ಚಾಲನೆ ಮಾಡುವಾಗ 20 ಕಿಲೋಮೀಟರ್ವರೆಗೆ ಯಾವುದೇ ಟೋಲ್ ಪಾವತಿಸಬೇಕಿಲ್ಲ. ವಾಹನಗಳು ಟೋಲ್ ಪ್ಲಾಜಾಗಳಲ್ಲಿ ನಿಲ್ಲುವ ಅಗತ್ಯವೂ ಇಲ್ಲ. ವಾಹನವು ಪ್ರಯಾಣಿಸುವ ದೂರಕ್ಕೆ ಅನುಗುಣವಾಗಿ ಬ್ಯಾಂಕ್ ಖಾತೆಯಿಂದಲೇ ಹಣವನ್ನು ಸ್ವಯಂಚಾಲಿತವಾಗಿ ಕಡಿತಗೊಳಿಸಲಾಗುತ್ತದೆ. ಇಂಥ ಹೊಸ ನಿಯಮವನ್ನು ಕೇಂದ್ರ ಸರ್ಕಾರ ಜಾರಿಗೊಳಿಸಿದೆ. ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವಾಲಯವು ಗ್ಲೋಬಲ್ ನ್ಯಾವಿಗೇಷನ್ ಸ್ಯಾಟಲೈಟ್ ಸಿಸ್ಟಮ್ GNSS ಅಳವಡಿಸಲಾಗಿರುವ ಖಾಸಗಿ ವಾಹನಗಳಿಗೆ ಈ ವಿನಾಯಿತಿ ನೀಡಿದೆ. ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವಾಲಯವು ರಾಷ್ಟ್ರೀಯ ಹೆದ್ದಾರಿ ಶುಲ್ಕ ನಿಯಮಗಳು 2008ನ್ನ ತಿದ್ದುಪಡಿ ಮಾಡಿ ಜಿಪಿಎಸ್ ಆಧಾರಿತ ಟೋಲ್ ವ್ಯವಸ್ಥೆಯನ್ನು ಕೇಂದ್ರ ಸರ್ಕಾರ ಅನುಮೋದಿಸಿದೆ. ಭಾರತದಲ್ಲಿ ಹೆದ್ದಾರಿಗಳು ಮತ್ತು ಎಕ್ಸ್ಪ್ರೆಸ್ ವೇಗಳ ನಿರ್ಮಾಣ ಕಾರ್ಯಕ್ಕೆ ವೇಗ ನೀಡಿದ್ದರಿಂದ ಸಾರಿಗೆ ವ್ಯವಸ್ಥೆ ಕೂಡ ವೇಗ ಪಡೆಯುತ್ತಿದೆ. ಇದರಿಂದ ಹೆದ್ದಾರಿ ಮತ್ತು ಎಕ್ಸ್ಪ್ರೆಸ್ ವೇನಲ್ಲೂ ವಾಹನಗಳ ಸಂಚಾರಕ್ಕೆ ವೇಗ ನೀಡಲು ಸರ್ಕಾರ ಈ ಮಹತ್ವದ ಹೆಜ್ಜೆ ನಿಟ್ಟಿದೆ. ಈ ಹೊಸ ವ್ಯವಸ್ಥೆಯಲ್ಲಿ ವಾಹನಗಳು ಟೋಲ್ ಪ್ಲಾಜಾಗಳಲ್ಲಿ ನಿಲ್ಲುವ ಅಗತ್ಯವಿಲ್ಲ. ಹೊಸ ಉಪಗ್ರಹ ಆಧಾರಿತ ವ್ಯವಸ್ಥೆಯ ಮೂಲಕ ಫಾಸ್ಟ್ಯಾಗ್ ಅಥವಾ ಕ್ಯಾಶ್ ಪಾವತಿಸುವ ತೊಂದರೆ ಇಲ್ಲದೆ ವಾಹನದ ನಂಬರ್ ಪ್ಲೇಟ್ಗಳ ಸಹಾಯದಿಂದಲೇ ನೇರವಾಗಿ ಟೋಲ್ ತೆರಿಗೆಯನ್ನ ಕಡಿತಗೊಳಿಸಲಾಗುತ್ತದೆ. ಹೊಸ ವ್ಯವಸ್ಥೆಯಾದ GNSS ಅಡಿಯಲ್ಲಿ ಹೆದ್ದಾರಿ ಅಥವಾ ಎಕ್ಸ್ಪ್ರೆಸ್ ವೇನಲ್ಲಿ ವಾಹನವು ಪ್ರಯಾಣಿಸುವ ದೂರಕ್ಕೆ ಅನುಗುಣವಾಗಿ ಖಾತೆಯಿಂದ ಹಣವನ್ನ ಸ್ವಯಂಚಾಲಿತವಾಗಿ ಕಡಿತಗೊಳಿಸಲಾಗುತ್ತದೆ. GNSS ಹೊಂದಿದ ಖಾಸಗಿ ವಾಹನಗಳಿಗೆ 20 ಕಿಲೋಮೀಟರ್ ವರೆಗಿನ ಟೋಲ್ ತೆರಿಗೆ ವಿನಾಯಿತಿಯನ್ನು ಕೂಡ ಸರ್ಕಾರ ನೀಡಿದೆ. ಈ ಹೊಸ ಟೋಲ್ ಸಂಗ್ರಹಕ್ಕಾಗಿ ವಾಹನಗಳು ಆನ್ ಬೋರ್ಡ್ ಘಟಕ OBU ಮತ್ತು GPS ಅನ್ನು ಹೊಂದಿರುವುದು ಅತ್ಯವಶ್ಯಕ. ಹೊಸ ವ್ಯವಸ್ಥೆಯು ಫಾಸ್ಟ್ಯಾಗ್ ಅಥವಾ ಸ್ವಯಂಚಾಲಿತ ನಂಬರ್ ಪ್ಲೇಟ್ ರೆಕಗ್ನಿಷನ್ಸ್ ತಂತ್ರಜ್ಞಾನಕ್ಕಿಂತ ಭಿನ್ನವಾಗಿರುತ್ತದೆ. GNSS ವ್ಯವಸ್ಥೆಯು ಉಪಗ್ರಹ ಆಧಾರಿತ ನ್ಯಾವಿಗೇಷನ್ ಸಿಸ್ಟಮ್ ಆಗಿರುತ್ತದೆ. ಇದರಲ್ಲಿ ವಾಹನಗಳಲ್ಲಿ ಅಳವಡಿಸಲಾಗಿರುವ GPS ಮತ್ತು OBU ಸಹಾಯದಿಂದ ಟೋಲ್ ತೆರಿಗೆಯನ್ನ ಕಡಿತಗೊಳಿಸಲಾಗುತ್ತದೆ. ಈ ಸಂಪೂರ್ಣ ವ್ಯವಸ್ಥೆಯು ಭಾರತದ ಸ್ವಂತ ನ್ಯಾವಿಗೇಷನ್ ಸಿಸ್ಟಮ್ ಗಗನ್ ಮತ್ತು ನ್ಯಾವೆಲ್ಸಿ ಸಹಾಯದಿಂದ ಕಾರ್ಯನಿರ್ವಹಿಸಲಿದೆ. ವಾಹನಗಳಲ್ಲಿ ಆನ್ಬೋರ್ಡ್ ಘಟಕವು ಅಂದರೆ OBUಗಳನ್ನು ಸ್ಥಾಪಿಸಲಾಗುತ್ತದೆ. ಈ ಟ್ರ್ಯಾಕಿಂಗ್ ಸಾಧನದ ಸಹಾಯದಿಂದ ಹೆದ್ದಾರಿಯಲ್ಲಿ ವಾಹನಗಳನ್ನು ಟ್ರ್ಯಾಕ್ ಮಾಡಲಾಗುತ್ತದೆ. ಈ ಟ್ರ್ಯಾಕಿಂಗ್ ಯಂತ್ರದ ಮೂಲಕ ಹೈಫರ್ ವಾಹನಗಳು ಕ್ರಮಿಸುವ ದೂರವನ್ನ ಲೆಕ್ಕ ಹಾಕಲಾಗುತ್ತದೆ. ಇದಕ್ಕೆ ಸಹಾಯ ಮಾಡಲು GPS ಮತ್ತು GNSS ಇರುತ್ತದೆ. ಇದು ಟೋಲ್ ಲೆಕ್ಕಾಚಾರದಲ್ಲಿ OBU ಸಹಾಯ ಮಾಡುತ್ತದೆ. GNSS ವ್ಯವಸ್ಥೆಯನ್ನ ಆಧಾರಕ್ಕೆ ಲಿಂಕ್ ಮಾಡಲಾದ ಬ್ಯಾಂಕ್ ಖಾತೆಯೊಂದಿಗೆ ಅಟ್ಯಾಚ್ ಮಾಡಲಾಗುತ್ತದೆ. ಹೀಗಾಗಿ ಹೆದ್ದಾರಿಗಳು ಮತ್ತು ಎಕ್ಸ್ಪ್ರೆಸ್ ವೇಗಳಲ್ಲಿ ವಾಹನಗಳು ಪ್ರಯಾಣಿಸುವ ದೂರಕ್ಕೆ ಅನುಗುಣವಾಗಿ ಹಣವನ್ನ ನೇರವಾಗಿ ಖಾತೆಯಿಂದ ಕಡಿತಗೊಳಿಸಲಾಗುತ್ತದೆ. ಈ ಹೊಸ ನಿಯಮದಿಂದ ಖಾಸಗಿ ವಾಹನಗಳು ಟೋಲ್ ಪ್ಲಾಜಾದಲ್ಲಿ ನಿಲ್ಲುವ ಪ್ರಮೇಯವೇ ಎದುರಾಗುವುದಿಲ್ಲ. ನಿರಾತಂಕವಾಗಿ ವಾಹನ ಚಲಾಯಿಸುವ ಜೊತೆಗೆ ಎಷ್ಟು ಕಿಲೋಮೀಟರ್ ಕ್ರಮಿಸುತ್ತಾರೋ ಅಷ್ಟೇ ಹಣ ಕಡಿತವಾಗುವುದರಿಂದ ಟೋಲ್ ಶುಲ್ಕದಲ್ಲೂ ಉಳಿತಾಯ ಕೂಡ ಆಗಲಿದೆ. ಇನ್ನು ಈ ಹೊಸ ನಿಯಮ ಭಾರತದಲ್ಲಿ ಜಾರಿಯಾಗಿದ್ದರೂ ಪೂರ್ಣ ಪ್ರಮಾಣದಲ್ಲಿ ಜಾರಿಯಾಗಲು ಕೆಲ ವರ್ಷಗಳು ಹೋಗಬಹುದು. ಮೊದಲು ಫಾಸ್ಟ್ಯಾಗ್ ಬಂದಾಗಲೂ ಯೋಜನೆಯ ಅನುಷ್ಠಾನಕ್ಕೆ ಕೆಲ ವರ್ಷಗಳ ಸಮಯ ತಗುಲಿತ್ತು. ಹಾಗಾಗಿ ಇಂದಿಗೂ ಫಾಸ್ಟ್ಯಾಗ್ ಜೊತೆಗೆ ಕ್ಯಾಶ್ ಮೂಲಕ ಟೋಲ್ ಭರಿಸುವ ವ್ಯವಸ್ಥೆಯು ಇನ್ನೂ ಜಾರಿಯಲ್ಲಿದೆ. ಮುಂಬರುವ ವರ್ಷಗಳಲ್ಲಿ ಫಾಸ್ಟ್ಯಾಗ್ನಂತೆ GNSS ಕೂಡ ಸಾಮಾನ್ಯ ಅಥವಾ ಅನಿವಾರ್ಯವಾಗಬಹುದು. ಈ ಹೊಸ ಯೋಜನೆಯಿಂದ ಟೋಲ್ ಶುಲ್ಕದಿಂದ ತಪ್ಪಿಸಿಕೊಳ್ಳುವ ವಾಹನಗಳು ಕೂಡ ಶುಲ್ಕ ಭರಿಸುವಂತಾಗುತ್ತದೆ. ಇದರಿಂದ ಟೋಲ್ ಸಂಗ್ರಹದ ಆದಾಯ ಕೂಡ ಜಾಸ್ತಿಯಾಗಲಿದೆ. ಇನ್ನು ಗುಡ್ಡಬೆಟ್ಟ, ಅರಣ್ಯ ಪ್ರದೇಶವನ್ನು ಹೊಂದಿರುವ ದೇಶದಲ್ಲಿ ಸ್ಯಾಟಲೈಟ್ ಬೇಸ್ಡ್ ಈ ಯೋಜನೆಯನ್ನು ಸಮರ್ಥವಾಗಿ ಜಾರಿಗೊಳಿಸಲು ಕೆಲ ಕಠಿಣ ಸವಾಲುಗಳನ್ನು ಕೂಡ ಎದುರಿಸುವುದು ಅನಿವಾರ್ಯವಾಗಲಿದೆ. ಹೊಸ ತಂತ್ರಜ್ಞಾನಕ್ಕೆ ಒಗ್ಗೂಡಿಕೊಂಡು ನಾವೆಲ್ಲ ಹೆಜ್ಜೆ ಹಾಕಿದರೆ ಮಾತ್ರ ಭಾರತ ದೇಶ ಕೂಡ ಹೊಸ ತಂತ್ರಜ್ಞಾನದಲ್ಲಿ ಬೆಳೆಯಲು ಸಾಧ್ಯ ಎನ್ನುವುದು ಪ್ರಜ್ಞಾವಂತ ನಾಗರಿಕರ ಅಭಿಮತವಾಗಿದೆ.